ಜೀವನದಲ್ಲಿ ಸಫಲತೆ ಮತ್ತು ಅಭಿವೃದ್ಧಿ ಯಾವಾಗ ಆಗ್ತದೆ ಅಂತಂದರೆ, ಮೀನಿನ ಸಂಬಂಧ ನೀರಿನ ಜೊತೆಗಿದ್ದಂಗಿರಬೇಕು, ಇನ್ನೊಂದು ಮನುಷ್ಯನ ಸಂಬಂಧ ಉಸಿರಾಟದ ಜೊತೆಗೆ ಇದ್ದಂಗೆ ಇರಬೇಕು. ಆವಾಗಲೇ ನೀವು ಬದುಕಲ್ಲಿ ಏನಾದರೂ ಒಂದು ದೊಡ್ಡದಾದಂಥ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೀನಾ ರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮೀನಾ ರಾಶಿಯವರಿಗೆ ಈ ಸಾಡೆ ಸಾತಿ ಎಫೆಕ್ಟ್ ನಡೀತಾ ಇದೆಯೋ ಅಥವಾ ಎಷ್ಟೆಲ್ಲ ನೋವು, ನಲಿವು, ಕಷ್ಟ, ನಷ್ಟ, ಒಂದು ಕೌಟುಂಬಿಕ ಕಲಹ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ಟ್ರಬಲ್ ಆಗಿರ್ಬೋದು, ಅಥವಾ ಈ ಸಾಡೆ ಸಾತಿಯ ಒಂದು ಕರಿನೆರಳಾಗಿರ್ಬೋದು, ತುಂಬ ನೀವು ಜೀವನದಲ್ಲಿ ಸೋತು ಹೋದವರು ಅಂತಂದರೆ ಈ 12 ರಾಶಿಗಳಲ್ಲಿ ಮೀನಾ ರಾಶಿಯವರು ಕೂಡ ಒಬ್ಬರು. ಅದು ಎಲ್ಲೋ ಒಂದು ಕಡೆಗೆ ನೋಡೋದಿದ್ರೆ ಅತಿ ಪ್ರಮುಖ ಘಟ್ಟದಲ್ಲೇ ಇದ್ದಾರೆ ಮೀನಾ ರಾಶಿಯವರು. ಹಾಗಾದರೆ ಈ ಸೆಪ್ಟೆಂಬರ್ ಭವಿಷ್ಯ ಹೇಗಿದೆ ಅಂದ್ಕೊಂಡು ನೋಡೋದಿದ್ರೆ ಈ ಮಂತಲ್ಲಿ ನಿಮಗೆ ತುಂಬ ಚೆನ್ನಾಗಿಯೇ ಇದೆ. ನೀವು ಹೆದರ್ಕೊಳ್ಳುವಂಥದ್ದಾಗಿರಲಿ ಅಥವಾ ಮುಂದೆ ಏನು ಹೇಳ್ತಾರೋ, ಯಾವ ರೀತಿ ನಷ್ಟ ಕಾದ್ಕೊಂಡಿದ್ಯೋ ಹೇಳುವಂಥದ್ದು ನೀವೇನು ಅಂದ್ಕೋಬೇಕಾಗಿರುವಂಥದ್ದು ಏನೂ ಇಲ್ಲ. ನೀವೇನು ಗಣೇಶ ಚತುರ್ಥಿಯನ್ನು ವಿಜೃಂಭಣೆಯನ್ನು ಆಚರಣೆ ಮಾಡಿದ್ರಿ, ಗಣೇಶ ಬಂದುಬಿಟ್ಟು ನಿಮ್ಮ ಮನೆಗೆ ಬಂದು ವಾಪಸ್ ಹೋಗಬೇಕಾದ್ರೆ ನಿಮ್ಗೆ ಆಗಿರುವಂಥ ಒಂದು ನೋವು, ಕಷ್ಟ ಮತ್ತು ಮುಂದೆ ಆಗುವಂಥ ಅನಿಷ್ಟಗಳು ಮತ್ತು ನಷ್ಟಗಳನ್ನು ಎಲ್ಲ ಗಣೇಶ ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ತೊಗೊಂಡೋಗಿದ್ದಾನೆ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಖುಷಿಯಾಗಿರ್ಬೋದು. ಈ ಗೋಚಾರ ಫಲ ಕೂಡ ಅಷ್ಟೇ ಚೆನ್ನಾಗಿದೆ. ನಿಮ್ಮ ರಾಶಿಯ ಸ್ವಾಮಿ ಬಂದುಬಿಟ್ಟು ಗುರು. ಗುರು ಬಂದು 4ನೇ ಮನೆಯಲ್ಲಿರುವಂಥದ್ದು. ಶನಿಗ್ರಹ 1ನೇ ಮನೆಯಲ್ಲಿ, ಸಾಡೆ ಸಾತಿಯ 2ನೇ ಚರಣದಲ್ಲಿದ್ದೀರಿ. ಅದೇ ರೀತಿಯಾಗಿ ಶುಕ್ರ ನಿಮ್ಮ 5ನೇ ಮನೆಯಲ್ಲಿ, 6ನೇ ಮನೆಯಲ್ಲಿ ಕ್ರಮವಾಗಿ ಬುಧ, ಸೂರ್ಯ, ಕೇತು ಇರುವಂಥದ್ದು. ಮಂಗಲ ಗ್ರಹ ಬಂದು 7ನೇ ಮನೆಯಲ್ಲಿ, ರಾಹು ಗ್ರಹ ಬಂದುಬಿಟ್ಟು 12ನೇ ಮನೆ. ಈ ಗ್ರಹ ಗೋಚಾರ ಫಲ ಯಾವ ರೀತಿ ಇದೆ ಅಂದ್ಕೊಂಡು ನೋಡೋದಿದ್ರೆ, ಆರೋಗ್ಯಕ್ಕೆ ಬಂದರೆ ಮೊದಲನೇ ಮನೆ ಬಂದುಬಿಟ್ಟು ಆರೋಗ್ಯಕ್ಕೆ ಬರ್ತದೆ. ಆರೋಗ್ಯ ತುಂಬ ಚೆನ್ನಾಗಿದೆ. ಮೇಜರಾಗಿ ಯಾವುದೇ ರೀತಿಯಾದಂಥ ಒಂದು ಹಾಸ್ಪಿಟಲೈಸೇಷನ್ ಆಗುವಂಥದ್ದೆಲ್ಲ ಏನೂ ಇಲ್ಲ. ಈ ಮಂತಲ್ಲಿ ಒಂದು ಸ್ವಲ್ಪ ನಿಮ್ಗೆ ಹೆಡ್ಏಕ್ ಬರ್ಬೋದು, ಮೈಗ್ರೇನ್ ಬರ್ಬೋದು. ಅದು ಫೈನಾನ್ಷಿಯಲಿ ಟ್ರಬಲ್ ಎಲ್ಲ ಇದ್ದರೆ, ಈ ಚಿಂತೆ ಕಾಡ್ತಾ ಇದ್ದರೆ ಇಂಥವೆಲ್ಲ ಮೈಗ್ರೇನ್ಗಳು, ಹೆಡ್ಏಕ್ಗಳು ಬರುವಂಥದ್ದು ಇರ್ತದೆ. ಆದರೆ ನಿಮ್ಮ ಲೆಫ್ಟ್ ಸೈಡ್ ಸ್ವಲ್ಪ ಕುತ್ತಿಗೆ ನೋವುಗಳೆಲ್ಲ ಕಾಣಿಸ್ಕೊಳ್ಳುವಂಥದ್ದು ಕೂಡ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿ ಒಂದು ಸ್ವಲ್ಪ ಫುಡ್ ಪಾಯ್ಸನ್ ಆಗುವಂಥದ್ದು, ಲೂಸ್ ಮೋಷನ್ಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇನ್ನು ನಿಮಗೆ ಒಂದು 14ನೇ ತಾರೀಕಿನ ನಂತರದಲ್ಲಿ, ಸೆಪ್ಟೆಂಬರ್ 14ನೇ ತಾರೀಕಿನ ನಂತರದಲ್ಲಿ ನಿಮ್ಮ ರಾಶಿಯಾಧಿಪತಿ ಗುರು ಕೇಂದ್ರದಲ್ಲಿ ಬರುವಂಥದ್ದು. ಹಾಗಾಗಿ ನಿಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದೆ. ಈ ಮೊದಲು ಈ ಹೆಡ್ಏಕ್ ಮೈಗ್ರೇನ್ ಏನಂತಂದೆ ನಾನು, ಅದು 1ರಿಂದ 14ರವರೆಗೆ ಆಯಿತಾ. 14ರ ನಂತರದಲ್ಲಿ, ಸೆಪ್ಟೆಂಬರ್ 14ರ ನಂತರದಲ್ಲಿ ಗುರುಗ್ರಹ ಕೇಂದ್ರ ಸ್ಥಾನಕ್ಕೆ ಬರುವಂಥದ್ದು. ಅದರಲ್ಲೂ ನಿಮ್ಮ ರಾಶ್ಯಾಧಿಪತಿಯಾಗಿರೋದ್ರಿಂದ ಆರೋಗ್ಯದಲ್ಲಿ ಇಂಥ ಏನು ಮೈನರ್ ಇರೋದಿಲ್ಲ, ಮೇಜರ್ ಇರೋದಿಲ್ಲ, ಖುಷಿಯಾಗಿ ನೀವು ಇರಬಹುದು. ಅದೇ ರೀತಿಯಾಗಿ ಒಂದು ವಿದ್ಯಾರ್ಥಿ ಜೀವನ ಅಂತ ನೋಡೋದಿದ್ರೆ ನಾವು 5ನೇ ಮನೆ ನೋಡಬೇಕಾಗ್ತದೆ. 5ನೇ ಮನೆಯಲ್ಲಿ ಯಾರಿದ್ದಾರೆ ಕೇಳಿದ್ರೆ ಶುಕ್ರಗ್ರಹ. ಶುಕ್ರಗ್ರಹ 5ನೇ ಮನೆಯಲ್ಲಿರುವಂಥದ್ದು. ಅದೇ ರೀತಿಯಾಗಿ 15ನೇ ತಾರೀಕಿನ ನಂತರದಲ್ಲಿ ಬುಧಗ್ರಹ ಬಂದ್ಬಿಟ್ಟು 7ನೇ ಮನೆಗೆ ಬರ್ತಾರೆ. 7ನೇ ಮನೆಯಲ್ಲಿ ಬಂದಾಗ ಏನಾಗ್ತದೆ ಕೇಳಿದ್ರೆ, ಈ ವಿದ್ಯಾರ್ಥಿಗಳಿಗೆ ಏನೆಲ್ಲ ಬಂದ್ಬಿಟ್ಟು ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇತ್ತು, ಅಥವಾ ಒಂದು ಏಕಾಗ್ರತೆಯ ಸಮಸ್ಯೆ ಇತ್ತು, ಓದಿದ್ದೇನು ತಲೆಗೆ ಹೋಗ್ತಾ ಇರಲಿಲ್ಲ, ಅಥವಾ ಕೆಲವೊಂದಿಷ್ಟು ಇರುಸು ಮುರುಸು ಆಗ್ತಿತ್ತು, ಓದೋಕ್ಕೆ ಮನಸ್ಸು ಬರದೇ ಇರುವಂಥದ್ದು, ಅದೆಲ್ಲ ದೂರ ಆಗ್ತದೆ. ನೀವು ಚೆನ್ನಾಗಿ ಓದಬಹುದು. ಆದರೆ ಈ ವಿದ್ಯಾರ್ಥಿಗಳ ಜೀವನ ಯಾವ ರೀತಿ ಇರ್ತದೆ ಸೆಪ್ಟೆಂಬರಲ್ಲಿ ಅಂತಂದರೆ, ಒಂದು 100ಕ್ಕೆ 70ರಷ್ಟು ಪ್ರಮಾಣದಲ್ಲಿ ಚೆನ್ನಾಗಿರ್ತದೆ. ಹಾಗಾಗಿ ನಿಮ್ಮ ಪ್ರಯತ್ನ ಅಗತ್ಯವಾಗಿರ್ತದೆ. ಸುಮ್ಮನೆ ನಾನು ನಾಳೆ ಓದಿದ್ರಾಯಿತು, ನಾಳೆ ಹೋಮ್ವರ್ಕ್ ಮಾಡಿದ್ರಾಯಿತು ಅಂತ ಹೇಳಿದರೆ ಆಗೋದಿಲ್ಲ. ನಾನು ಇದನ್ನು ಹೇಳಿದ್ದು ಶಾಲಾ ಮತ್ತು ಕಾಲೇಜಲ್ಲಿ ಓದ್ತಾ ಇರುವವರು. ಅದೇ ರೀತಿಯಾಗಿ ಯಾರೆಲ್ಲ ಬಂದ್ಬಿಟ್ಟು ಈ ಕಾಂಪಿಟೇಟಿವ್ ಎಕ್ಸಾಮ್ನ ಪ್ರಿಪೇರ್ ಮಾಡ್ತಾ ಇದ್ದವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಆದರೆ ನಿಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಈ ಸೆಪ್ಟೆಂಬರ್ ಮಾಸದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಯಾಕೆ ಗೊತ್ತಾ? ಒಂದು ಸಾಡೆ ಸಾತಿ ಅಂದ್ಕೊಂಡು ಶುರುವಾದಾಗ ಆ ಎರಡನೇ ಚರಣದಲ್ಲಿ ಅಷ್ಟೊಂದೆಲ್ಲ ಎಫೆಕ್ಟಿವ್ ಏನು ಇರೋದಿಲ್ಲ, ಅದಕ್ಕೆ ನೀವು ಹೆದರ್ಕೊಳ್ಬೇಕಾಗಿಲ್ಲ. ಈ ಕೆಲವೊಂದಿಷ್ಟು ಚಾನೆಲ್ಗಳಲ್ಲಿ ಹೇಳುವಂಥದ್ದು, ಕೆಲವೊಬ್ಬರು ಎಲ್ಲ ಹೇಳುವಂಥದ್ದು ನೋಡಿ ನಿಮಗೆ ಭಯ ಬಂದಿರಬಹುದು. ಆದರೆ ಮೊದಲ ಚರಣದಲ್ಲಿ, ಎರಡನೇ ಚರಣದಲ್ಲಿ ಅಂಥದ್ದು ಎಫೆಕ್ಟ್ ಏನೂ ಕಾಣೋದಿಲ್ಲ ನಿಮಗೆ. ನಿಮ್ಮ ಮೈಂಡಿಗೆ ನೀವು ಬಂದುಬಿಟ್ಟು ಸಾಡೆ ಸಾತಿ ಬಂದಿದೆ ಅಂದ್ಕೊಂಡ್ಬಿಟ್ಟು ಒಂದು ಸೈಕಿಕ್ ಫೀಲ್ ಆಗ್ಬೋದು ಬಿಟ್ಟರೆ, ಅಂತಹ ನಿಮಗೆ ಒಂದು ಶ್ರಮಪಟ್ಟು ಕೆಲಸ ಮಾಡಿದರೆ, ಶ್ರಮಪಟ್ಟು ನೀವು ಓದಿದರೆ ಏನೂ ತೊಂದರೆ ಆಗೋದಿಲ್ಲ ಮೀನರಾಶಿಯವರಿಗೆ. ನೀವು ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸ ಮಾಡ್ಬೋದು, ಆಯಿತಾ? ಅದೇ ರೀತಿಯಾಗಿ ಒಂದು ನಿಮ್ಮ ಲವ್ ರಿಲೇಷನ್ಶಿಪ್ ಯಾವ ರೀತಿ ಇದೆ ಅಂತಂದರೆ, ಯಾರೆಲ್ಲ ಪರಸ್ಪರ ಪ್ರೀತಿ ಮಾಡ್ತಾ ಇರೋರು, ಹಾಗಾಗಿ ಈ ಲವ್ ರಿಲೇಷನ್ಶಿಪ್ ಅಂತ ಬಂದರೆ 5ನೇ ಮನೆ ಬರುತ್ತೆ. 5ನೇ ಮನೆಯ ಅಧಿಪತಿ ಬಂದ್ಬಿಟ್ಟು ಚಂದ್ರ. ಹಾಗಾಗಿ ನಿಮ್ಮ ಸಂಗಾತಿಯ ಜೊತೆಗೆ ನಿಮ್ಮ ಬಾಂಧವ್ಯ ಹೇಗಿರ್ತದೆ ಅಂತ ನೋಡೋದಿದ್ರೆ, 15ನೇ ತಾರೀಕಿನ ನಂತರ ಶುಕ್ರ 6ನೇ ಮನೆಗೆ ಪ್ರವೇಶ ಆಗಿರೋದ್ರಿಂದ ನಿಮ್ಮ ಲವ್ ಲೈಫ್ ಯಾವ ರೀತಿ ಇರ್ತದೆ ಅಂತ ನೋಡೋದಿದ್ರೆ, ಅತ್ಯುತ್ತಮವಾದಂಥ ಬಾಂಡಿಂಗು, ಅಂಡರ್ಸ್ಟ್ಯಾಂಡಿಂಗು, ಆ ಒಂಥರ ವೈಬ್ರೇಷನೇ ಬೇರೆ ಇರ್ತದೆ. ಪರಸ್ಪರ ಅತಿಯಾದಂಥ ಒಂದು ಪ್ರೀತಿ ಹಂಚಿಕೊಳ್ಳುವಂಥದ್ದು, ಇಬ್ಬರೂ ಬಿಟ್ಟಿರಲಾರದಂಥ ಒಂದು ಅನುಬಂಧಗಳು ಅದೆಲ್ಲ ಇರ್ತದೆ. ಯಾವಾಗ? 15ನೇ ತಾರೀಕಿನ ನಂತರದಲ್ಲಿ. ಅದೇ ಬಂದುಬಿಟ್ಟು ಸೆಪ್ಟೆಂಬರ್ 1ರಿಂದ 14ರವರೆಗೆ ಯಾವ ರೀತಿ ಇರ್ತದೆ ಕೇಳಿದರೆ, ಒಂದು ಸ್ವಲ್ಪ ಸಡನ್ ಸಡನ್ ಕೋಪ ಬರುವಂಥದ್ದು, ಸಡನ್ ಸಡನ್ ಮೂಡ್ ಆಫ್ ಆಗುವಂಥದ್ದು, ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಳ್ಳುವಂಥದ್ದು, ಗಲಾಟೆ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಆಗ್ತದೆ. ಹಾಗಾಗಿ ಹೇಗಿದ್ರೂ ಕೂಡ 15ನೇ ತಾರೀಕಿನ ನಂತರದಲ್ಲಿ ನಿಮ್ಗೆ ತುಂಬ ಚೆನ್ನಾಗಿದೆ. ಮೊದಲೇ ಇಂಥವೆಲ್ಲ ಸಣ್ಣ ಪುಟ್ಟ ಗಲಾಟೆ ಮಾಡಿಕೊಂಡು ಬ್ರೇಕಪ್ ಮಾಡ್ಕೊಳ್ತೀನಿ, ಹಾಗೆ ಮಾಡ್ಕೊಳ್ತೀನಿ, ಹೀಗೆ ಮಾಡ್ಕೊಳ್ತೀನಿ ಅಂದ್ಕೊಂಡ್ಬಿಟ್ಟು ಮನಸ್ಸು ಮನಸ್ಸು ಎರಡೂ ಮುರ್ಕೊಳ್ಳೋಕೆ ಹೋಗಬೇಡಿ, ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಿ, ಆಯಿತಾ? ಅದೇ ರೀತಿಯಾಗಿ ಮೀನರಾಶಿಯ ಕೌಟುಂಬಿಕ ಜೀವನ ಯಾವ ರೀತಿ ಇರ್ತದೆ ಅಂತ ನೋಡೋದಿದ್ರೆ, ಈ ಕೌಟುಂಬಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ನಾವು ಹೇಳುವಂಥದ್ದು 7ನೇ ಮನೆಯ ಮೇಲೆ ಹೇಳಬೇಕಾಗ್ತದೆ. 7ನೇ ಮನೆಯ ಅಧಿಪತಿ ಯಾರು? ಬುಧಗ್ರಹ.
ಸೆಪ್ಟೆಂಬರ್ 15ನೇ ತಾರೀಕಿನ ನಂತರ ಬುಧಗ್ರಹದ ಆಗಮನ ಆಗುವಂಥದ್ದು. ಬುಧಗ್ರಹ ಯಾವಾಗ ತನ್ನ ಮನೆಗೆ ಬರ್ತಾನೋ ಅಲ್ಲಿ ವಿರಾಜಮಾನವಾಗಿ ಕೂತ್ಕೊಳ್ಳುವಂಥದ್ದು. ಹಾಗಾಗಿ ಕೌಟುಂಬಿಕ ಜೀವನ ಅನ್ನುವಂಥದ್ದು ಉತ್ತಮ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅತಿ ಉತ್ತಮದಲ್ಲಿ ಉತ್ತಮ ಆಗಿರ್ತದೆ. ಅಷ್ಟೊಂದು ಚೆನ್ನಾಗಿರ್ತೀರ ಗಂಡ ಹೆಂಡತಿಯಲ್ಲಿ, ಪರಸ್ಪರ ಒಂದು ರೆಸ್ಪೆಕ್ಟ್ ಆಗಿರಲಿ, ಒಂದು ಗೌರವ ಆಗಲಿ ಜಾಸ್ತಿ ಆಗುವಂಥದ್ದು, ಪರಸ್ಪರ ಮಾತಾಡಿಕೊಂಡು ಕೆಲವೊಂದು ಡಿಸಿಷನ್ಗಳು ತಗೊಳ್ಳುವಂಥದ್ದು, ಪರಸ್ಪರ ಮಾತಾಡಿಕೊಂಡು ಕೆಲವೊಂದಿಷ್ಟು ಹಣಕಾಸಿನ ಒಂದು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳುವಂಥದ್ದು, ಇಂಥವೆಲ್ಲ ಭಾಳ ಚೆನ್ನಾಗಿರ್ತದೆ. ಯಾವಾಗ 15ನೇ ತಾರೀಕಿನ ನಂತರ ಬುಧಗ್ರಹ ನಿಮ್ಮ 7ನೇ ಮನೆಗೆ ಬಂದು ವಿರಾಜಮಾನವಾದಾಗ ತುಂಬ ಚೆನ್ನಾಗಿರ್ತದೆ. ನೀವು ಲೈಫನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಬುಧಗ್ರಹ 7ನೇ ಮನೆಗೆ ಬಂದಾಗ ಇನ್ನು ಸ್ವಲ್ಪ ಕೆಟ್ಟದ್ದು ಹೇಳುವಂಥದ್ದು ಇರ್ತದೆ, ಅತಿ ಕೆಟ್ಟದ್ದಲ್ಲ ಅದು. ಎಲ್ಲೋ ಒಂದು ಕಡೆಗೆ ನಿಮ್ಮ ಇಮ್ಯುನಿಟಿ ಮತ್ತು ಸ್ಕಿನ್ ಅಲರ್ಜಿಗಳು ಸ್ವಲ್ಪ ಏರುಪೇರಾಗುವಂಥದ್ದು, ಇಮ್ಯುನಿಟಿ ಕಮ್ಮಿ ಆಗುವಂಥದ್ದು, ಸ್ಕಿನ್ ಅಲರ್ಜಿ ಆಗುವಂಥದ್ದು, ಇಂಥವೆಲ್ಲ ಆಗ್ತದೆ. ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ಕೇರ್ ತೊಗೊಳ್ಳಿ, ಏನು ಮೇಜರಾಗಿ ಏನು ಇರೋದಿಲ್ಲ, ಅದಕ್ಕೆಲ್ಲ ಸ್ವಲ್ಪ ಕೇರ್ ತೊಗೊಳ್ಳೋದು ಒಳ್ಳೆಯದು. ಇನ್ನು ಮೀನಾರಾಶಿಯ ಅದೃಷ್ಟದ ಬಾಗಿಲು ಹೇಗಿದೆ, ಅದೃಷ್ಟ ಹೇಗಿದೆ ಅಂದ್ಕೊಂಡು ನೋಡೋದಿದ್ರೆ ನೀವು ಹೇಳ್ಬೋದು, ಅದೃಷ್ಟ ನಮ್ಗೆ ಗೊತ್ತಿದೆ ಸ್ವಾಮಿ, ನಮ್ಮ ಹತ್ರ ಏನೂ ಇಲ್ಲ, ಎಲ್ಲ ಕಳ್ಕೊಂಡು ಕೂತ್ಕೊಂಡಿದ್ವಿ ಅಂದ್ಕೊಂಡು ಹೇಳೋರು ತುಂಬ ಜನ ಇದ್ದಾರೆ. ಆದರೆ ಈ ಸೆಪ್ಟೆಂಬರ್ ಮಾಸದಲ್ಲಿ ಹೇಗಿದೆ ಅಂದ್ಕೊಂಡು ನಾನು ಹೇಳ್ತೇನೆ. ಖಂಡಿತವಾಗ್ಲೂ ನೀವು ಮನಸ್ಸಿಗೊಂದು ತೃಪ್ತಿ ಆಗುತ್ತೆ, ಈ ಕೆಲಸನೂ ಕೂಡ ಹಾಗೇ ಆಗುತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಈ ವಿಡಿಯೋ ಬರ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ, ಕಾರಣಾಂತರದಿಂದ ವಿಡಿಯೋ ಸ್ವಲ್ಪ ಲೇಟ್ ಆಗಿದೆ, ಆಯಿತಾ. ಅದೇ ರೀತಿಯಾಗಿ 9ನೇ ಮನೆ ನಿಮ್ಮ ಭಾಗ್ಯ ಅದೃಷ್ಟವನ್ನು ಸೂಚಿಸುವಂಥದ್ದು. ಹಾಗಾಗಿ ಯಾವ ರೀತಿ ಇದೆ ಅಂದ್ಕೊಂಡು ನಾನು ಹೇಳ್ತೇನೆ. 14ನೇ ತಾರೀಕಿನ ಮೊದಲು ಅಂದರೆ 1ರಿಂದ 14ನೇ ತಾರೀಕುವರೆಗೂ ತುಂಬ ಚೆನ್ನಾಗಿದೆ, ನಿಮ್ಮ ಅದೃಷ್ಟ ತುಂಬ ಚೆನ್ನಾಗಿದೆ. ನೀವೇನೇ ಕೆಲಸ ಮಾಡಿದರೂ ಕೂಡ ಕೈಗೂಡ್ತದೆ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಸಂದೇಹ ಬೇಡ. ಅದೇ 15ನೇ ತಾರೀಕಿನ ನಂತರದಲ್ಲಿ ಮಂಗಲ ಗ್ರಹದ ಗೋಚಾರ ಅಷ್ಟೊಂದು ಚೆನ್ನಾಗಿಲ್ಲ, ಅಲ್ಲಿ ಮಂಗಲ ಗ್ರಹದ ದೃಷ್ಟಿ ಅಷ್ಟೊಂದು ಚೆನ್ನಾಗಿಲ್ಲ, ಒಂದು ಸ್ವಲ್ಪ ಬಂದ್ಬಿಟ್ಟು ಏರುಪೇರು ಆಗ್ಬೋದು. ನೀವು ಮಾಡ್ತಿರುವಂಥ ಕೆಲಸದಲ್ಲಿ, ಒಂದು ನಿಮ್ಮ ಮನೆಯಲ್ಲಿ, ನಿಮ್ಮ ಪೇರೆಂಟ್ಸ್ ಜೊತೆಗೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಒಂದು ಸ್ವಲ್ಪ ಏರುಪೇರು ಆಗ್ತದೆ, ಮುಸುಕಿನ ಗುದ್ದಾಟಗಳು ಶುರುವಾಗುವಂಥದ್ದು. ಹಾಗಾಗಿ ಒಂದು ಸ್ವಲ್ಪ ಅದನ್ನು ಮೇಂಟೈನ್ ಮಾಡಿದರೆ ಭಾಳ ಒಳ್ಳೆಯದು. ಇನ್ನು ಕೆರಿಯರ್ ವಿಚಾರಕ್ಕೆ ಬಂದರೆ 10ನೇ ಮನೆಯನ್ನು ಸೂಚಿಸುವಂಥದ್ದು. ಈ ಕೆರಿಯರ್ ಅಂತಂದರೆ ಒಂದು ನಮ್ಮ ಬಿಸ್ನೆಸ್ ಫೀಲ್ಡ್ ಆಗಲಿ ಯಾವುದಕ್ಕಾದರೂ ಕೂಡ ನಮಗೆ ಒಂದು ಗುರುಬಲ ಇರಲೇಬೇಕಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಮೀನಾರಾಶಿಯವರಿಗೆ ಗುರುಗ್ರಹ ನಿಮ್ಗೆ ಹೇಳ್ತಾನೆ, ಬೃಹಸ್ಪತಿ ನಿಮಗೆ ಒಂದು ಆಶೀರ್ವಾದ ಮಾಡುವಂಥದ್ದು, ನಿಮ್ಮ ರಾಶ್ಯಾಧಿಪತಿ ಆಶೀರ್ವಾದ ಮಾಡ್ತೇನೆ, I will take care about you, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನ ಎಲ್ಲವನ್ನು ಗ್ರೋತನ್ನು ನಾನು ನೋಡ್ಕೊಳ್ತೇನೆ, ನಾನು ನಿಮಗೆ ಬೆಂಬಲವಾಗಿ ನಿಂತ್ಕೊಳ್ತೇನೆ ಹೇಳುವಂಥದ್ದು. ಅದೇ ರೀತಿಯಾಗಿ ಶನಿಗ್ರಹದ ಒಂದು ದೃಷ್ಟಿ ಕೂಡ ನಿಮ್ಮ 10ನೇ ಮನೆಯಲ್ಲಿ ಇರುವಂಥದ್ದು. ಆದರೆ ನೀವು ಏನೇ ಕೆಲಸ ಮಾಡಬೇಕಾದರೂ ಕೂಡ ಒಂದು ಶನಿಯ ಅಪ್ಪಣೆ ಇರ್ತದೆ ಅಲ್ಲಿ. ಯಾಕಂತಂದರೆ ಇಲ್ಲಿ ಸಾಡೆ ಸಾತಿಯ ಎರಡನೇ ಚರಣ ಅಂತಂದೆ. ಗುರು ಎಷ್ಟೇ ಬೆಂಬಲ ಮಾಡಿದರೂ ಕೂಡ, ಎಷ್ಟೇ ಬೆಂಬಲ ಕೊಟ್ಟರೂ ಕೂಡ ಶನಿಗ್ರಹವು ನಿಮ್ಮ ಹತ್ರ ಒಂದು ಮಾತು ಕೇಳ್ತದೆ. ಕರ್ಮಕಾರಕ, ಯೋಗಕಾರಕ ಅವನು. ಕರ್ಮಕಾರಕ ಅಂತಂದರೆ ಅವನ ಹತ್ರ ಒಂದು ಮಾತು ಕೇಳುವಂಥದ್ದು, ಯಜಮಾನ. ಈ ನಿಮ್ಮ ಕಾಯಕವೇ ಕೈಲಾಸ ಅಂತ ನಾನು ಏನು ಹೇಳಿದೆ, ಆ ಕಾಯಕಕ್ಕೆ ಅವ್ರ ಯಜಮಾನ ಆಗಿರೋದ್ರಿಂದ ನನ್ನ ಹತ್ರನೂ ಒಂದು ಮಾತು ಕೇಳಿಬಿಟ್ಟು ಮಾಡಿ ನೀವು ಅಂದ್ಕೊಂಡ್ಬಿಟ್ಟು ಒಂದು ಸಂಕಲ್ಪ ಇರ್ತದೆ ಯಾರ್ದು, ಶನಿ ಮಹಾತ್ಮಂದು. ಹಾಗಾಗಿ ಗುರು ಬೆಂಬಲಕ್ಕಿದ್ದಾಗ ಶನಿ ನಿಮಗೆ ಯಾವುದೇ ರೀತಿಯಾದ ತೊಂದರೆಗಳು ತಾಪತ್ರಯಗಳು ಕೊಡೋದಿಲ್ಲ. ಹಾಗಾಗಿ ಸೆಪ್ಟೆಂಬರ್ ಮಾಸದಲ್ಲಿ ನಿಮ್ಮ ಬಿಸ್ನೆಸ್ ಆಗಿರಲಿ, ನಿಮ್ಮ ಕೆರಿಯರ್ ಆಗಿರಲಿ, ನೀವು ಮಾಡುವಂಥ ವ್ಯಾಪಾರ ವಹಿವಾಟು ವ್ಯವಹಾರಗಳು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ಸೀರೆ ಬಿಸ್ನೆಸ್ ಮಾಡಿ, ಚಪ್ಪಲ್ ಬಿಸ್ನೆಸ್ ಮಾಡಿ, ತರಕಾರಿ ಬಿಸ್ನೆಸ್ ಮಾಡಿ, ಹಣ್ಣಿನ ಬಿಸ್ನೆಸ್ ಮಾಡಿ, ಚಿಕ್ಕದಾಗಿ ಒಂದು ಕ್ಯಾಂಟೀನ್ ನಡೆಸಿ, ತಳ್ಳೋ ಗಾಡಿ ನಡೆಸಿ, ಪ್ರತಿಯೊಬ್ಬರಿಗೂ ಬಂತು. ಅದೇ ರೀತಿಯಾಗಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡುವಂಥ ದೊಡ್ಡ ದೊಡ್ಡ ವ್ಯಾಪಾರಿಗಳವರೆಗೂ ಅಪ್ಲೈ ಆಗುವಂಥದ್ದು. ಇದು ಮೀನ ರಾಶಿಗೂ ಬಂತು, ಮೀನಾ ಲಗ್ನಕ್ಕೂ ಬಂತು, ಆಯಿತಾ? ಹಾಗಾಗಿ ಸಾಡೆ ಸಾತಿಯ ಎರಡನೇ ಚರಣ ಅಂತಂದೆ. ಇದರಲ್ಲಿ ಎಲ್ಲೋ ಒಂದು ಕಡೆಗೆ ನೀವು ತುಂಬ ಶ್ರಮ ಹಾಕ್ತಾ ಇರ್ತೀರ. ಈ ಶ್ರಮಕ್ಕೆ ಏನಾಗ್ತದೆ ಕೇಳಿದ್ರೆ, ಎಲ್ಲೋ ಒಂದು ಕಡೆ ಆ್ಯಂಗ್ಸೈಟಿ ಆಗುವಂಥದ್ದು, ಒಂಥರ ಮೈಗ್ರೇನ್ ಬಂದಂಗೆ ಆಗುವಂಥದ್ದು. ಅದಕ್ಕೆಲ್ಲ ಏನು ಮಾಡಬೇಕು ಕೇಳಿದ್ರೆ, ಕೆಲವೊಂದು ಸಾರಿ ನಿಮ್ಮ ಕಂಪ್ನೀಲಿ ನಿಮ್ಗೆ ಕೊಡುವಂಥ ಟಾರ್ಚರಿಗೆ ನನ್ನ ಕೆಲಸನೇ ಬಿಡಬೇಕಪ್ಪ ಅಂದ್ಕೊಂಡು ಅನಿಸ್ಬೋದು. ಈ ಸಾಡೆ ಸಾತಿಯ ಈ ಎರಡನೇ ಚರಣದಲ್ಲಿ ಕೆಲವೊಂದು ಟೈಮಲ್ಲಿ ಆ ಥರದ್ದು ಎಫೆಕ್ಟ್ ಬರುತ್ತೆ ನಿಮಗೆ. ಆದರೆ ಗುರು ಚೆನ್ನಾಗಿರೋದ್ರಿಂದ ಆ ಥರದ್ದು ಏನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ನೀವು ಆ್ಯಂಗ್ಸೈಟಿ ಅಂಥದ್ದು ಒಂದು ಇದಕ್ಕೂ ಹೋಗೋಕೆ ಹೋಗಬೇಡಿ, ಹುಷಾರಾಗಿರಿ. ಇಲ್ಲಿ ಏನೂ ಇಲ್ಲ, ನಾನು ನೇರವಾಗಿ ನಿಮ್ಮ ಹತ್ರ ಹೇಳಬೇಕು ಅಂತಂದರೆ ಮೀನಾರಾಶಿಯವರಿಗೆ ಇಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುವಂಥದ್ದು. ನೀವೇನು ಕೆಲಸ ಮಾಡ್ತೀರೋ ಅದನ್ನೇ ಊಟ ಮಾಡ್ತೀರಿ, ನೀವು ಏನು ಸಂಪಾದನೆ ಮಾಡ್ತೀರೋ ಅದನ್ನೇ ಖರ್ಚು ಮಾಡ್ತೀರಿ. ಎಕ್ಸ್ಟ್ರಾ ಅಂತ ಏನೂ ಬರೋದಿಲ್ಲ ಸಾಡೆ ಸಾತಿ ಸಮಯದಲ್ಲಿ, ನೀವು ಮಾಡಿದ್ದೇ ಬರುವಂಥದ್ದು. ಕೆಲವೊಂದು ಟೈಮಲ್ಲಿ ಅದು ಕೂಡ ಸ್ವಲ್ಪ ವಿಭಾಗವಾಗಿ ಸ್ಟೆಪ್ ಬೈ ಸ್ಟೆಪ್ ಬರ್ಬೋದು, ಇಂಥದ್ದೆಲ್ಲ ಇರ್ತದೆ. ಹಾಗಾಗಿ ಈ ಜಾಬ್ ಅಥವಾ ಯಾರು ಉದ್ಯೋಗ ಬಿಸ್ನೆಸ್ ಅಂತಂದೆ ತುಂಬ ಚೆನ್ನಾಗಿದೆ, ಗುರು ಬಲಕ್ಕಿದ್ದಾನೆ. ಇನ್ನು ಈ ಜಾಬ್ ಯಾರಿಗೆಲ್ಲ ಇಲ್ಲ, ಕೆಲಸ ಯಾರೆಲ್ಲ ಹುಡುಕ್ತಾ ಇದ್ದಾರೆ ಅಂಥವರಿಗೆ ಖಂಡಿತವಾಗ್ಲೂ ಕೂಡ ಒಂದು ಜಾಬ್ ಆಗುವಂಥ ಸಾಧ್ಯತೆ ಇದೆ. ಆದರೆ 100ಕ್ಕೆ 70% ಅಷ್ಟು ಮಾತ್ರ ಒಂದು ಚಾನ್ಸಸ್ ಇರುವಂಥದ್ದು. ಹಾಗಾಗಿ ಯಾರೆಲ್ಲ ಜಾಬ್ ಚೇಂಜಸ್ ಮಾಡಬೇಕು ಅಂದ್ಕೊಂಡು ಇದ್ದವರು ಚೇಂಜಸ್ ಸದ್ಯಕ್ಕೆ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲೇ ಮುಂದೂಡ್ಕೊಂಡು ಹೋಗೋದು ಒಳ್ಳೆಯದು. ಹೊಸದಾಗಿ ಕೆಲಸ ಮಾಡಬೇಕಾದವರು, ಕೆಲಸ ಇಲ್ಲದೇ ಇದ್ದವರು, ಕೆಲಸ ಮಾಡಲೇಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರ್ತದೆ. ಖಂಡಿತವಾಗ್ಲೂ ಕೂಡ ನೀವು ಪ್ರಯತ್ನ ಪಡಿ, ಹೊಸ ಕೆಲಸ ನಿಮಗೆ ಸಿಗ್ತದೆ. ಬಿಸ್ನೆಸ್ ಮಾಡೋರು ಅಂತಂದೆ ನಾನು ಆವಾಗಲೇ. ಬಿಸ್ನೆಸ್ ಮಾಡೋರಿಗೆ ಈ ಸೆಪ್ಟೆಂಬರ್ ತಿಂಗಳು ಹೇಳುವಂಥದ್ದು ಜಾಕ್ಪಾಟ್ ಇದ್ದಂಗೆ. ನೀವು ಯಾವುದೇ ರೀತಿಯಾಗಿ ಹೋದರೂ ಕೂಡ 15ನೇ ತಾರೀಕು ನಂತರದಲ್ಲಿ ತುಂಬ ಚೆನ್ನಾಗಿದೆ ಬಿಸ್ನೆಸ್ ವಿಷಯಕ್ಕೆ ನಾನು ಹೇಳ್ತಿರುವಂಥದ್ದು. ಮತ್ತು ಬಿಸ್ನೆಸ್ ಅಂತಂದರೆ ಇನ್ನೊಂದು ನಿಮಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಡೈಲಿ ವಹಿವಾಟಿನ ಮೇಲೆ ಬಿಸ್ನೆಸ್ ಮಾಡ್ತಾರೆ ಗೊತ್ತಾ? ಹಾಲಿನ ಬಿಸ್ನೆಸ್ ಮಾಡೋರು, ತರಕಾರಿ ಬಿಸ್ನೆಸ್ ಮಾಡೋರು, ಹೂವಿನ ಬಿಸ್ನೆಸ್ ಮಾಡುವಂಥವ್ರು, ಪ್ರತಿಯೊಂದು ಡೈಲಿ ಬೇಸಿಸಲ್ಲಿ ಏನು ಮಾಡ್ತಾರಲ್ಲ, ಅಂದರೆ ದಿನ ಬಳಕೆಯ ವಸ್ತುಗಳು ಒಂದೇ ದಿನದಲ್ಲಿ ಅದು ತಗೊಂಡು ಪರ್ಚೇಸ್ ಮಾಡಿ ಅಲ್ಲಿಂದಲ್ಲಿಗೆ ಸೇಲ್ ಮಾಡಿಬಿಡುವಂಥದ್ದು. ಅಂಥ ವಸ್ತುಗಳ ಬಗ್ಗೆ ಅಂಥ ವಸ್ತುಗಳನ್ನು ವ್ಯಾಪಾರ ಮಾಡೋರಿಗೆ ಅತೀ ಉತ್ತಮವಾಗಿದೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂಥ ವ್ಯಾಪಾರ ವಹಿವಾಟುಗಳಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಈ ಸೆಪ್ಟೆಂಬರ್ ತಿಂಗಳು ಹೇಳುವಂಥದ್ದು ಅತೀ ಉತ್ತಮವಾಗಿರುವಂಥದ್ದು. ಮತ್ತು ಯಾರೆಲ್ಲ ಬಂದುಬಿಟ್ಟು ಈ ರಿಟೈರ್ಡ್ ಆಗಿಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಒಂದು ರಿಟೈರ್ಮೆಂಟ್ನ ಅನುಭವಿಸ್ತಾ ಇರೋರ್ಗು ಅವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಇನ್ನೊಂದು ಹೇಳಬೇಕು ಅಂತಂದರೆ, ಗುರುಗ್ರಹ ನಿಮ್ಮ ಒಂದು ಗೋಚಾರ ಫಲದಲ್ಲಿ ಉತ್ತಮ ಸ್ಥಾನದಲ್ಲಿ ವಿರಾಜಮಾನ ಆಗಿರೋದ್ರಿಂದ ಈ ರೈತರಿಗೂ ಕೂಡ ನೀವು ಬಿತ್ತಿದಂಥ ಒಂದು ಬೆಳೆಯನ್ನು, ಫಸಲನ್ನು ತುಂಬ ಚೆನ್ನಾಗಿ ಬರುವಂಥದ್ದು, ಅದರಿಂದ ಒಳ್ಳೆಯ ಲಾಭವನ್ನು ಪಡ್ಕೊಳ್ಳುವಂಥದ್ದಾಗ್ತದೆ. ಅದೇ ರೀತಿಯಾಗಿ ಗೃಹಿಣಿಯರು ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮನೆಯಲ್ಲೇ ಕೂತ್ಕೊಂಡು, ಅಂಥವ್ರಿಗೂ ಕೂಡ ಅತಿ ಉತ್ತಮವಾದಂಥ ಒಂದು ಏಳಿಗೆಯನ್ನು ಈ ಸೆಪ್ಟೆಂಬರಲ್ಲಿ ಕಾಣಬಹುದು. ಹಾಗಾಗಿ ಈ ಒಂದು ಸಾಡೆ ಸಾತಿಯ ಒಂದು ಎರಡನೇ ಚರಣಕ್ಕೆ ಏನು ಮಾಡಬೇಕು ಸರ್ ಅಂತ ನೀವು ಕೇಳಿದರೆ, ಇದಕ್ಕೆ ಏನೂ ನೀವು ದೊಡ್ಡದಾಗೇನೋ ಮಾಡುವಂಥದ್ದು ಬೇಕಾಗಿಲ್ಲ. ಇಲ್ಲಿ ಬಂದುಬಿಟ್ಟು ನೀವು ಶನಿಯ ಬೀಜ ಮಂತ್ರವನ್ನು ಹೇಳಿ, ಶನಿಯ ಒಂದು ಆರಾಧನೆಯನ್ನು ಮಾಡಿ, ಗುರುವಿನ ಜಪ ಮಾಡಿ, ಮಂಗಲನ ಜಪ ಮಾಡಿ. ಮಂಗಲ ಅಂತಂದರೆ ನಿಮಗೆ ಎಲ್ಲದಕ್ಕೂ ಮಂಗಲಕಾರಕ ಆಗಿರುವಂಥದ್ದು. ಮಂಗಲನ ಜಪ ಮಾಡಿ, ದಿನ ಒಂದು 2 ನಿಮಿಷ ಟೈಮ್ ತೊಗೊಂಡ್ಬಿಟ್ಟು ಒಂದು ಶನೇಶ್ವರನ ಜಪ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಲೈಫಲ್ಲಿ, ನಿಮ್ಮ ಭವಿಷ್ಯದಲ್ಲಿ ಒಂದು ಒಳ್ಳೆಯದಾಗ್ತದೆ. ಇನ್ನು ಈ ಸೆಪ್ಟೆಂಬರ್ ತಿಂಗಳ ಮೀನಾರಾಶಿಯ ದೈನಿಕ ಒಂದು ಭವಿಷ್ಯವನ್ನು ಹೇಳೋದಿದ್ರೆ, 1ನೇ ತಾರೀಕು ಸೆಪ್ಟೆಂಬರ್ 1ನೇ ತಾರೀಕು ಅತಿ ಸುಂದರವಾಗಿ ಸಾಗುವಂಥದ್ದು. ಅದರಲ್ಲಿ ಏನೂ ದೋಷಗಳು ಅಥವಾ ಏನೂ ಅಡೆತಡೆಗಳೇ ಇಲ್ಲ ನಿಮಗೆ, ಅಷ್ಟೊಂದು ಚೆನ್ನಾಗಿ ನಡೀತದೆ. ಅದೇ ರೀತಿಯಾಗಿ 2, 3, 4, 5ನೇ ತಾರೀಕು ಕೂಡ ಅಷ್ಟೇ ಸುಗಮವಾಗಿ ನೀವು ಅಂದುಕೊಂಡಿರುವಂಥ ಕೆಲಸಗಳು, ಕುಟುಂಬದಲ್ಲಿ ಒಂದು ಖುಷಿ, ಸಂತೋಷ, ಒಂದು ಕೆಲಸದಲ್ಲಿ ಒಂದು ಶ್ರದ್ಧೆ, ಆಸಕ್ತಿಗಳೆಲ್ಲ ಹೆಚ್ಚಾಗುವಂಥದ್ದಾಗ್ತದೆ. ಅದೇ ರೀತಿಯಾಗಿ 6ನೇ ತಾರೀಕಿನಿಂದ 8ನೇ ತಾರೀಕುವರೆಗೂ ಕೂಡ ಯಾವುದೇ ರೀತಿಯಾದಂಥ ಒಂದು ಇನ್ವೆಸ್ಟ್ಮೆಂಟ್ ಬೇಡ. ಇಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಲಾಸ್ ಆಗ್ಬೋದು, ನಿಮ್ಮ ಹಣವನ್ನು ನೀವು ಕಳ್ಕೊಬೋದು, ಅಥವಾ ಯಾರಿಗೂ ಸಾಲನೂ ಸಹಿತ ಕೊಡೋಕೆ ಹೋಗ್ಬೇಡಿ, ಎಲ್ಲೋ ಒಂದು ಕಡೆ ಕಳ್ಕೊಳ್ತೀರಾ ನೀವು. ಹಾಗಾಗಿ 6ರಿಂದ 8ನೇ ತಾರೀಕು ಹುಷಾರಾಗಿರಿ. ಅದೇ 9ರಿಂದ 14ನೇ ತಾರೀಕುವರೆಗೂ ಅತಿ ಉತ್ತಮ, ಉತ್ತಮದಲ್ಲಿ ಉತ್ತಮ ಒಂದು ಸನ್ಮಾನ ಆಗುವಂಥದ್ದು, ಒಂದು ಪರಿವಾರದಲ್ಲಿ ಒಂದು ಖುಷಿ ಆಗುವಂಥದ್ದು, ಒಂದು ಸಮಾಜದಲ್ಲಿ ಒಂದು ಗೌರವ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಗೌರವ, ಸನ್ಮಾನ, ಕೀರ್ತಿ ಎಲ್ಲ ಹೆಚ್ಚಾಗುವಂಥದ್ದಾಗ್ತದೆ. ಹಾಗಾಗಿ 9ರಿಂದ 14ನೇ ತಾರೀಕು ಏನಿದೆ ಅತಿ ಸುಂದರವಾಗಿ ನೀವು ಬಳಸ್ಕೋಬೇಕಾ, ತುಂಬ ಚೆನ್ನಾಗಿದೆ, ಇದರಲ್ಲಿ ಬೇರೆ ಮಾತಿಲ್ಲ. ಅದೇ ರೀತಿಯಾಗಿ 15 ಮತ್ತು 16 ನೋಡೋದಿದ್ರೆ ಒಂದು ಸ್ವಲ್ಪ ನಿಮಗೆ ಬೇಡದೇ ಇರುವಂಥ ಚಿಂತೆಗಳು ಕಾಡಲಿಕ್ಕೆ ಶುರುವಾಗ್ತದೆ. ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೇ ಇರೋದಿಲ್ಲ, ಬಟ್ ಅದರ ಬಗ್ಗೆ ಒಂದು ಚಿಂತೆ. ಯಾವುದೇ ರೀತಿಯಾದಂಥ ಒಂದು ಫೈನಾನ್ಷಿಯಲಿ ಒಂದು ಟ್ರಬಲ್ ಇದ್ದರೂ ಕೂಡ ಅದ್ರ ಬಗ್ಗೆ ಒಂದು ಚಿಂತೆ, ಎಲ್ಲದನ್ನೂ ಒಂದು ಚಿಂತಾಮಯವಾಗಿ ಕೂತ್ಕೊಳ್ತೀರಾ. ಹಾಗಾಗಿ ಇಂಥ ಚಿಂತೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ.
ಇನ್ನು 17ರಿಂದ 18ನೇ ತಾರೀಕು ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿದೆ. 17, 18 ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿದೆ. ಮತ್ತು ಯಾರೆಲ್ಲ ಹೊಸದಾಗಿ ಒಂದು ಜಾಬ್ ನೋಡ್ತಾ ಇರೋರಿಗೆ ಇಂಟರ್ವ್ಯೂನಲ್ಲಿ ಒಂದು ಸಕ್ಸಸ್ ಆಗುವಂಥದ್ದು, ಒಂದು ಜಯ ಕಾಣುವಂಥದ್ದು, ಮತ್ತು ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇದ್ದಾರೋ ಅವರಿಗೂ ಕೂಡ ಒಂದು ಉತ್ತಮವಾದಂಥ ಫಲಿತಾಂಶವನ್ನು ನಿರೀಕ್ಷಣೆ ಮಾಡಬಹುದು. ಮತ್ತು ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದಾರೋ ಅವರಿಗೂ ಕೂಡ ಒಂದು ವಿದ್ಯಾಭ್ಯಾಸ ಒಂದು ಉತ್ತಮ ಮಟ್ಟದಲ್ಲಿ ನಿಮ್ಮ ತಲೆಗೆ ಹೋಗುವಂಥದ್ದು, ಇಂಥವೆಲ್ಲ ಒಂದು ಉತ್ತಮವಾದಂಥ ಕೆಲಸಗಳಾಗ್ತದೆ. ಅದೇ ರೀತಿಯಾಗಿ 19ರಿಂದ 21ನೇ ತಾರೀಕುವರೆಗೂ ಒಂದು ಸ್ವಲ್ಪ ನಿಮ್ಮ ಆಸ್ತಿಗಳಲ್ಲಿ ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಾಗಿರ್ಬೋದು ಅಥವಾ ನಿಮ್ಮ ಆಫೀಸಲ್ಲಾಗ್ಬೋದು ಅಥವಾ ಯಾವುದೋ ಒಂದು ರೀತಿಯ ಆಸ್ತಿ ವಿವಾದ ಸಂಭವ ಆಗ್ತದೆ. ಮತ್ತು ಕೆಲವೊಂದಿಷ್ಟು ಮುಸುಕಿನ ಗುದ್ದಾಟಗಳು ಸಂಭವ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಸ್ವಲ್ಪ ವಿವಾದದಿಂದ ದೂರ ಇರಿ. 22, 23ನೇ ತಾರೀಕು ನಿಮ್ಮ ಕುಟುಂಬಸ್ಥರಿಗೆ ನಿಮ್ಮಿಂದ ಉತ್ತಮವಾದಂಥ ಫಲಗಳು ಸಿಗುವಂಥ ಸಾಧ್ಯತೆಗಳು ನೆನ್ಪಿಟ್ಕೊಳ್ಳಿ. ಏನಾದರೂ ಅಂಥದ್ದು ಇದ್ದರೆ ನೀವು ಖಂಡಿತವಾಗಲೂ ನಿಮ್ಮ ಪೇರೆಂಟ್ಸ್ಗೋ ನಿಮ್ಮ ಬಂಧು ಬಳಗಕ್ಕೋ ಹೆಲ್ಪ್ ಮಾಡಿ. ಅದೇ ರೀತಿಯಾಗಿ 24, 25ನೇ ತಾರೀಕು ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಹಾಗಾಗಿ ಖಂಡಿತವಾಗಲೂ ಕೂಡ ಟ್ರಾವೆಲಿಂಗ್ ಬೇಡ, ಜರ್ನಿ ಬೇಡ, ಆದಷ್ಟು ಟೂರು ಅಂಥವೆಲ್ಲ ಬಂದ್ಬಿಟ್ಟು ಅವಾಯ್ಡ್ ಮಾಡೋದು ಈ 2 ದಿನದಲ್ಲಿ ಅತಿ ಉತ್ತಮ. ಅದೇ ರೀತಿಯಾಗಿ 25ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ ಕೂಡ ನಿಮ್ಮ ಭಾಗ್ಯ ವೃದ್ಧಿಯಾಗುವಂಥದ್ದು, ನಿಮ್ಮ ಕೆರಿಯರ್ ವೃದ್ಧಿಯಾಗುವಂಥದ್ದು, ನಿಮ್ಮ ಅದೃಷ್ಟ ವೃದ್ಧಿಯಾಗುವಂಥದ್ದು, ನಿಮ್ಮ ಬಿಸ್ನೆಸ್ ವೃದ್ಧಿಯಾಗುವಂಥದ್ದು. ಪ್ರತಿಯೊಬ್ಬರು ಮೀನರಾಶಿಯ ಗಂಡು ಬಂತು ಹೆಣ್ಣು ಬಂತು, ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಭಾಗ್ಯ ವೃದ್ಧಿ ಆಗ್ತದೆ. ವಿಶೇಷವಾದಂಥ ಒಂದು ಧನಾಗಮನ ಬರುವಂಥ ಸಮಯ ಸಂದರ್ಭ ಎಲ್ಲವೂ ಕೂಡ ಈ 25ರಿಂದ 30ನೇ ತಾರೀಕು ಒಳಗಡೆಗೆ ಇರ್ತದೆ. ಖಂಡಿತವಾಗಲೂ ಕೂಡ ಇದನ್ನೆಲ್ಲ ಬಳಸ್ಕೊಂಡು ಈ ಸೆಪ್ಟೆಂಬರ್ ಹೇಳುವಂಥದ್ದು ಒಂದು ಸುವರ್ಣಮಯವಾದಂಥ ಮಾಸವಾಗಿ ಪರಿವರ್ತನೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.